ಆ ಮಾತೆಲ್ಲಿದೆ? ನೀನೇನೋ ಹೇಳ್ತೀಯಾ ದೇವರೊಟ್ಟಿಗೆ ನಾನು ಮಾತನಾಡ್ತೀನಿ ಅಂತ. ಒಂದು ವೇಳೆ ನಿನಗೆ ಅಂತ ವರ ಇದ್ರೆ, ಒಂದು ವೇಳೆ ನಿನಗೆ ಅಂತ ವರ ಇದ್ರೆ ನೀನು ಏನ್ ಮಾಡ್ಬೇಕಂತ ಹೇಳ್ತಾನೆ ಗೊತ್ತಾ? ಕೋಣೆಯಲ್ಲಿ ಹೋಗು ಅಂತಾನೆ. ಅದು 1ನೇ ಶತಮಾನದಲ್ಲಿ ದೇವರು ಅವರಿಗೆ ವರ ಕೊಟ್ಟಿದ್ದಾನೆ, ವರಗಳನ್ನ ಕೊಟ್ಟಿದ್ದಾನೆ, ಅವರು ಮಾತಾಡಿದ್ದಾರೆ, ಅವ್ರಿಗೆ ವರ್ತಿಸುತ್ತೆ, ನಿನಗಲ್ಲ. ಒಂದು ವೇಳೆ ಇದೇ ನನಗೆ ಕೊಡಲ್ಪಟ್ಟಿದೆ ಅಂದ್ರೆ ಸಭೆಯಲ್ಲಿ ಮಾತನಾಡೋದಲ್ಲ. ಮತ್ತೆ ಇದೇ ನನಗೆ ವರಗಳು ಇದೆ, ನನಗೆ ಕೊಡಲ್ಪಟ್ಟಿದೆ ಅಂದ್ರೆ ನೀನು ಪ್ರಜೆಗಳ ಮಧ್ಯದಲ್ಲಿ, ಸಭೆಗಳ ಮಧ್ಯದಲ್ಲಿ ಬಂದು ಕೂಗಾಡೋದಲ್ಲ. ಮತ್ತೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂತ ಇರುತ್ತೆ? ಬನ್ನಿ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 14ನೇ ಅಧ್ಯಾಯ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 14ನೇ ಅಧ್ಯಾಯ 26ನೇ ವಚನವನ್ನು. ಹಾಗಾದರೇನು ಸಹೋದರರೇ, ನೀವು ಕೂಡಿ ಬಂದಿರುವಾಗ ಒಬ್ಬನು ಹಾಡುವುದು, ಒಬ್ಬನು ಉಪದೇಶ ಮಾಡುವುದು, ಒಬ್ಬನು ತನಗೆ ಪ್ರಕಟವಾದದ್ದನ್ನು ತಿಳಿಸುವುದು, ಒಬ್ಬನು ವಾಣಿಯನ್ನಾಡುವುದು, ಒಬ್ಬನು ಅದರ ಅರ್ಥವನ್ನು ಹೇಳುವುದು ಉಂಟಷ್ಟೇ. ನೀವು ಏನು ನಡೆಸಿದರೂ ಭಕ್ತಿ ವೃದ್ಧಿಗಾಗಿಯೇ ನಡೆಸಿರಿ. ವಾಣಿಯನ್ನಾಡುವವನು ಇಬ್ಬರು ಅಥವಾ ಅವಶ್ಯಕವಿದ್ದರೆ ಮೂವರಿಗಿಂತ ಹೆಚ್ಚಿಲ್ಲದೆ ಒಬ್ಬೊಬ್ಬರಾಗಿ ಮಾತನಾಡಬೇಕು. ಎಷ್ಟು ಮಂದಿ ಮಾತನಾಡಬೇಕಂತೆ ವಾಣಿಗಳನ್ನಾಡುವವರು? ಅದನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಸಭೆಯಲ್ಲಿ ಬಂದಿದ್ದಾರಲ್ವಾ, ಈ ಸಭೆಯಲ್ಲಿ ಬಂದಾಗ ವಾಣಿಗಳು ಅಂದ್ರೆ ಅನ್ಯ ಭಾಷೆಗಳನ್ನ ಮಾತನಾಡೋರು ಯಾರಾದ್ರೂ ಇದ್ರೆ, ಅನ್ಯ ಭಾಷೆಗಳಂದ್ರೆ ಬೇರೆ ಭಾಷೆಗಳು, ಮತ್ತೆ ಕೂಗಾಡ್ತಾರಲ್ಲ, ಈ ಕೂಗಾಡೋದು ಇದಲ್ಲ, ಇದು ಯಾವುದೋ ಕೆಲವು ಪದಗಳನ್ನ ಕಲ್ತ್ಕೊಂಡು ಕೂಗಾಡ್ತಾರೆ, ದೊಡ್ಡ ಕೆಲಸ ಅಲ್ಲ. ನಾವು ಕೂಡ ಕೂಗಾಡ್ಬೋದು, ದೊಡ್ಡ ಕೆಲಸನೇ ಅಲ್ಲ ಅದು. ಅದು ದೇವ್ರ ಮೂಲಕ ಬಂದದ್ದಲ್ಲ, ಇವರು ಸ್ವಂತವಾಗಿ ಕಲ್ತಿರುವಂತ ಮಾತುಗಳು ಇವೆಲ್ಲ. ಇವರು ಸ್ವಂತವಾಗಿ ಕಲ್ತಿರುವಂತದ್ದು ಇದು, ದೇವ್ರು ಕೊಟ್ಟದ್ದಲ್ಲ ಅದು. ಮತ್ತೆ ದೇವ್ರು ಇಳಿತಾ ಇದ್ದಾನೆ, ದೇವ್ರು ಕೊಡ್ತಾ ಇದ್ದಾನೆ, ಇವೆಲ್ಲ ಸುಳ್ಳು ಬೋಧಕರು ಮಾಡುವಂತ ಕೆಲಸ ಅದೆಲ್ಲ. ಈ ಕೊನೆ ದಿನಗಳಲ್ಲಿದ್ದೀವಿ. ಕೊನೆ ದಿನಗಳಲ್ಲಿದ್ದಂತ ನಾವು ಆತ್ಮಗಳನ್ನ ಕಾಪಾಡಿಕೊಳ್ಬೇಕು, ಶ್ರದ್ಧೆಯಿಂದ ಬೋಧನೆ ಮಾಡಬೇಕು, ವಾಕ್ಯಗಳನ್ನ ಕಲಿಬೇಕು ಅಂತ ಬಿಟ್ಟು, ಅದನ್ನ ಬಿಟ್ಟು ಬಾಯಿಗೆ ಬಂದ ಹಾಗೆ ದರ್ಶನ ಬಂತು, ಅನ್ಯ ಭಾಷೆಗಳನ್ನ ಮಾತನಾಡ್ತೀವಿ, ಪವಿತ್ರಾತ್ಮ ಇಳಿತಾನೆ, ಬೆಂಕಿ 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 ಟಚ್ ಅಂತಾನೆ ಇನ್ನೊಬ್ಬನು ಕಳ್ಳ, ಅವನು ದೊಡ್ಡ ಕಳ್ಳ, ಈ ದೊಡ್ಡ ದೊಡ್ಡ ಕಳ್ಳರು ಇವರೆಲ್ಲರೂ. ಸರಿ ಮಾಡಿಕೊಳ್ಳದೆ ಹೋದರೆ ನೀವು ಕಠಿಣವಾದ ತೀರ್ಪಿಗೆ ಗುರಿ ಆಗ್ತೀರಾ. ಇದು ನನ್ನ ಮಾತಲ್ಲ, ಇದು ದೇವರ ಮಾತು. ಇದು ನನ್ನ ಮಾತಲ್ಲ, ಇದು ದೇವರ ಮಾತು. ಸೃಷ್ಟಿಕರ್ತನಾಗಿರುವಂತ ದೇವರ ಮಾತು ಇದು. ಏನದು? ವಾಣಿಯನ್ನಾಡುವುದಾದರೆ ಇಬ್ಬರು ಅಥವಾ ಅವಶ್ಯಕವಿದ್ದರೆ ಮೂವರಿಗಿಂತ ಹೆಚ್ಚಿಲ್ಲದೆ ಒಬ್ಬೊಬ್ಬರಾಗಿ ಮಾತನಾಡಬೇಕು. ಒಬ್ಬನು ಮಾತನಾಡಿದ ಮೇಲೆ ಮಾತನಾಡಬೇಕು. ಅದಕ್ಕೆ ಎರಡನೇದಾಗಿ ನೋಡುವಾಗ ಏನ್ರಿ, ಮತ್ತೆ ಒಬ್ಬನೇ ಅರ್ಥವನ್ನು ಹೇಳಬೇಕು. ಅರ್ಥವನ್ನು ಹೇಳುವನಿಲ್ಲದಿದ್ದರೆ ವಾಣಿನಾಡುವನು ಸಭೆಯಲ್ಲಿ ಸುಮ್ಮನಿರಲಿ, ತನ್ನೊಂದಿಗೂ ದೇವರೊಂದಿಗೂ ಮಾತಾಡಿಕೊಳ್ಳಲಿ. ಅಂದ್ರೆ ತನ್ನೊಂದಿಗೂ ದೇವರೊಂದಿಗೂ ಮಾತನಾಡಿಕೊಳ್ಳಲಿ. ಏನ್ ಹೇಳ್ತಾರೆ? ಸಭೆಯಲ್ಲಿ ಅರ್ಥವನ್ನು ಹೇಳದೆ ಇರೋನಿದ್ರೆ, ಸಭೆಯಲ್ಲಿ ಅರ್ಥ ಹೇಳದೆ ಇದ್ರೆ, ಸಭೆಯಲ್ಲಿ ಅರ್ಥವನ್ನು ಹೇಳೋನು ಇಲ್ಲದೆ ಇದ್ರೆ ಏನಾಗ್ಬೇಕು? ಸಭೆಯಲ್ಲಿ ಅವನು ಬಾಯಿ ಮುಚ್ಕೊಂಡಿರ್ಲಿ ಅಂತೇಳಿ ದೇವರು ಪವಿತ್ರಾತ್ಮನ ಮೂಲಕ, ಪೌಲನ ಮೂಲಕ ಬರೆಸುವಂತ ಮಾತು.
ಅನ್ಯ ಭಾಷೆಗಳನ್ನ ಮಾತನಾಡ್ತೀಯಾ ಅಂದ್ರೆ ಬೇರೆ ಬೇರೆ ಭಾಷೆಗಳನ್ನ ನೀನು ಮಾತಾಡ್ತೀಯಾ? ಹಾಗಾದ್ರೆ ಮಾತಾಡು. ಒಬ್ಬೊಬ್ರು ಮಾತಾಡು, ಒಬ್ಬರು ಮಾತಾಡಿದ ಮೇಲೆ ಒಬ್ಬರು ಮಾತಾಡ್ಬೇಕು. ಅದು ಕೂಡ ಅರ್ಥವನ್ನು ಹೇಳೋನು ಇಲ್ಲದೆ ಹೋದ್ರೆ ಬಾಯಿ ಮುಚ್ಕೊಂಡು ಮನೆಯಲ್ಲಿ ಇರು. ನೀನು ಮಾತಾಡು ಅಂದ್ರೆ ದೇವರೊಟ್ಟಿಗೆ ಮಾತಾಡು, ದೇವರೊಟ್ಟಿಗೆ ನೀನು ದೇವರೊಟ್ಟಿಗೆ ಮಾತನಾಡ್ಕೊ ಹೋಗು, ದೇವರೊಟ್ಟಿಗೆ ಮಾತನಾಡ್ಕೊ ಹೋಗು, ಸಭೆಯಲ್ಲಿ ಕೂಗಾಡ್ಬೇಡ. ಅದನ್ನ ಹೇಳ್ತಾನೆ ದೇವರು. ಅಂದ್ರೆ ಒಂದು ಭಾಷೆಯನ್ನು ಮಾತಾಡ್ಬೇಕಾದ್ರೆ ಆ ಭಾಷೆಗೆ ಅರ್ಥವನ್ನು ಹೇಳ್ಬೇಕಂತೆ, ಅರ್ಥವನ್ನು ಹೇಳ್ಬೇಕಂತೆ. ಇಲ್ಲ ಬ್ರದರ್, ನಾನು ದೇವರೊಟ್ಟಿಗೆ ಮಾತಾಡ್ತೀನಿ ಅಂದ್ರೆ ದೇವರೊಟ್ಟಿಗೆ ನೀನು ಮಾತಾಡ್ಬೇಕಂದ್ರೆ ನೀನು ಹೋಗಿ ಮನೆಯಲ್ಲಿ ಹೋಗಿ ದೇವರೊಟ್ಟಿಗೆ ಮಾತನಾಡ್ಕೋ. ಸಭೆಯಲ್ಲಿ ಬೋಧನೆ ಮಾಡುವಾಗ, ಸಭೆಯಲ್ಲಿ ಪ್ರಾರ್ಥನೆ ಮಾಡುವಾಗ ವಟ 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 ಕೂಗಾಡಿದರೆ ದೇವರು ಮಾತ್ರ ಬಿಡೋದಿಲ್ಲ ಸಹೋದರ. ವಟ ವಟನೇ ಅದು. ಅದು ನೀನು ಕಲ್ತಿರುವಂಥದ್ದು ದೇವ್ರು ಪ್ರತ್ಯೇಕವಾಗಿ ಕೊಟ್ಟಿರುವಂಥ ಭಾಷೆ ಅಲ್ಲ ಅದು. ದೇವ್ರು ಪ್ರತ್ಯೇಕವಾಗಿ ಕೊಟ್ಟಿದ್ದಾನಂತ ಹೇಳ್ತೀಯಲ್ಲ, ದೊಡ್ಡ ಕಳ್ಳ ನೀನು, ದೊಡ್ಡ ಕಳ್ಳ ನೀನು. ಜನರನ್ನ ಮಾಯ ಮಾಡೋದಿಕ್ಕೆ, ಜನರನ್ನ ಮರುಳು ಮಾಡೋದಿಕ್ಕೆ, ಜನರನ್ನ ಮೋಸ ಮಾಡೋದಿಕ್ಕೆ ಮಾಡುವಂತ ಕುತಂತ್ರ ಅದು. ದೇವ್ರ ವಾಕ್ಯ ಏನಿದೆಯೋ ಅದನ್ನ ಚೆನ್ನಾಗಿ ಕಲಿ. ದೇವ್ರ ವಾಕ್ಯ ಏನಿದೆಯೋ ಅದನ್ನ ಕಲ್ತುಕೊಂಡು ಧ್ಯಾನ ಮಾಡಿ ಪಾಲಿಸಿ ವಿಧೇಯನಾಗಿ ಇದ್ದದ್ದು ಇದ್ದಾಗೆ ಸಮಾಜದಲ್ಲಿ ಬೋಧನೆ ಮಾಡು. ನೀನು ಉಳಿತೀಯ, ನಿನ್ನ ಸಭೆಯವರು ಕೂಡ ಉಳಿತಾರೆ. ಇಲ್ಲದೆ ಹೋದರೆ ಕಠಿಣವಾದ ತೀರ್ಪಿಗೆ ಗುರಿಯಾಗ್ತೀರಾ. ಇಲ್ಲದೆ ಹೋದರೆ ಕಠಿಣವಾದ ತೀರ್ಪಿಗೆ ಗುರಿ ಆಗ್ತೀರಾ. ಏನ್ ಹೇಳಿದ್ದಾರೆ ನೋಡಿ, ಮತ್ತೊಂದು ಸಾರಿ ನೋಡೋಣ, ಮತ್ತೊಂದು ಸಾರಿ, ಮತ್ತೊಂದು ಸಾರಿ. ವಾಣಿಯನ್ನಾಡುವುದಾದರೆ ಇಬ್ಬರು ಅಥವಾ ಅವಶ್ಯಕವಿದ್ದರೆ ಮೂವರಿಗಿಂತ ಹೆಚ್ಚಿಲ್ಲದೆ ಒಬ್ಬೊಬ್ಬರಾಗಿ ಮಾತನಾಡಬೇಕು. ಅಂಬೆಯಲ್ಲಿದ್ದಾಗ, ಕನ್ನಡ ಮಾತನಾಡುವಂತ ಸಭೆ ಇದ್ದಾಗ, ಕೇರಳದಿಂದ ಒಬ್ಬ ಸೇವಕರು ಬಂದ್ರು ಅಂತ ತಿಳ್ಕೊಳ್ಳಿ. ಕೇರಳದಿಂದ ಸೇವಕರು ಬಂದಾಗ ಈ ಸೇವಕರು ವಾಕ್ಯವನ್ನು ಹೇಳಬೇಕಂದ್ಕೊಂಡಿದ್ದಾರೆ. ಈ ಕನ್ನಡ ಮಾತನಾಡೋರಿಗೆ ಕೇರಳದವ್ರು ಏನಾಗ್ತಾರೆ? ಅನ್ಯ ಭಾಷೆದವ್ರು ಆಗ್ತಾರೆ. ಅನ್ಯ ಭಾಷೆದವರು ಅವರು ಕ್ರೈಸ್ತರೆ, ಆದ್ರೆ ಅನ್ಯ ಭಾಷೆದವರು, ಅವ್ರ ಭಾಷೆ ನಮ್ಗೆ ಅರ್ಥ ಆಗಲ್ಲ. ಮತ್ತೇನ್ ಮಾಡ್ಬೇಕು ಇವಾಗ? ಅನುವಾದ ಹೇಳಬೇಕಂತೆ, ಅನುವಾದ, ಅರ್ಥವನ್ನು ಹೇಳೋರು ಇರ್ಬೇಕಂತೆ, ಪಕ್ಕದಲ್ಲಿ ಅರ್ಥವನ್ನು ಹೇಳೋರು. ಅರ್ಥವನ್ನು ಹೇಳೋದು ಇಲ್ಲದೆ ಹೋದ್ರೆ ಅವನೇನ್ ಮಾಡ್ಬೇಕು? ಸೇವಕನು ಸಭೆಯಲ್ಲಿ ಮೌನವಾಗಿ ಇರಬೇಕು. ದೇವರೊಟ್ಟಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ದೇವರೊಟ್ಟಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ತನಗೆ ಬಂದಂತ ಭಾಷೆಯಲ್ಲಿ ದೇವರಿಗೆ ಸ್ತೋತ್ರ ಹೇಳಿ, ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಹೋಗ್ಲಿ. ಅದು ಹೇಳಿದ್ದಾನೆ ವಿನಃ ವಟ ವಟ ಕೂಗಾಡುವಂತ ಭಾಷೆ ಅಲ್ಲ ಮಗನೇ. <laughs> ನೀನ್ ನಂಬಿದ್ರು ನಂಬದೆ ಇದ್ರು ಇದು ನಿಜ, ಇದು ನಿಜ. ಇಂಟರ್ನ್ಯಾಷನಲ್ ಬೋಧಕನಾಗಿರ್ಬೋದು, ದೊಡ್ಡ ಬೋಧಕನಾಗಿರ್ಬೋದು, ಯಾರೇ ಆಗಿರ್ಬೋದು, ಬೈಬಲ್ ಮುಂದೆ ತಲೆ ಬಾಗಿಸ್ಬೇಕು, ಬೈಬಲ್ ಮುಂದೆ ತಲೆ ಬಾಗಿಸ್ಬೇಕು.